Hi, welcome to our YouTube channel. ಇವತ್ತು ನನ್ನ ಮಾವನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮತ್ತು ವಸಂತ ಪೂಜೆ ಇತ್ತು. ಅವ್ರ ಮನೆ ಕಟ್ಟಿ ಒಂದು ವರ್ಷ ಆಗಿದ್ದರಿಂದ ಈ ಪೂಜೆ ಇಟ್ಟಿದ್ದರು. ಬೆಳಗ್ಗೆ ಬೇಗ ಹೋಗಬೇಕು ಅಂತ ಹೊರಟ್ವಿ. ಬೇಗ ಅಂದರೆ ಆಲ್ಮೋಸ್ಟ್ 12 ಗಂಟೆನೇ ಆಯಿತು. ಸೊ ಹೋಗ್ತಾ ಹೋಗ್ತಾ ಉಡುಪಿಯಲ್ಲಿ ಅಂತೂ ನಮಗೆ ಟ್ರಾಫಿಕ್ ಸಿಕ್ತು. ಹಾಗೋ ಹೀಗೋ ಬೇಗ ಹೋಗುವ ಅಂತ ಹೊರಟ್ರೆ ಸಿಕ್ಕಾಪಟ್ಟೆ ಮಳೆ ಕೂಡ. ನನ್ನ ಆಂಟಿಯವರು ಎಲ್ಲರೂ ಕೂಡ ಕಾಲ್ ಮಾಡಿಬಿಟ್ಟು ಆಲ್ರೆಡಿ ನೀವು ಬರೋದು ಬೇಡ, ಅಲ್ಲೇ ಇರಿ, ಇಷ್ಟೊತ್ತಿಗೆ ಬರೋದಾ ಅಂತ ಹೇಳಿ ಜೋರು ಮಾಡ್ತಾನೇ ಇದ್ದರು. ಅದು ನಾನು ಬಂದೆ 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 ಅಂತ ಟೈಮ್ ದೂಡ್ತಾ ಇದ್ದೆ. ಸೊ ಇವತ್ತು ನನಗೆ ಲೇಟ್ ಮಾಡಿದ ರಾಕೇಶೇ, ನಾನು ಬೇಗ ಹೊರಟಿದ್ದೆ. ಫೈನಲಿ ಸಂತೆಕಟ್ಟೆ ರೀಚ್ ಆಗಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಬಂತು. ಇದರಲ್ಲಂತೂ ನಮಗೆ ಟ್ರಾವೆಲ್ ಮಾಡಲಿಕ್ಕೆ ಆಗಲೇ. ಅಂತೂ ಇಂತೂ 12:30 ಒಳಗಂತೂ ನಾವು ಮಾಮನ ಮನೆ ರೀಚ್ ಆದ್ವಿ. ಅಲ್ಲೆಲ್ಲರೂ ಕೂಡ ಪೂಜೆಗೆ ರೆಡಿ ಮಾಡ್ತಾ, ಅವರೆಲ್ಲ ಪೂಜೆಗೆ ರೆಡಿ ಮಾಡ್ತಾ ಇದ್ದರು. ನಮಗೆ ಸತ್ಯನಾರಾಯಣ ಪೂಜೆಗೆ ಬರ್ಲಿಕ್ಕೆ ಆಗಿಲ್ಲ. ಇದು ಯಾಕಂದರೆ ಅರ್ಲಿ ವಸಂತ ಪೂಜೆ ಸಿಗ್ತದೆ ಅಂತ ಬೇಗ ಬಂದ್ವಿ. ನಾವು ಬರ್ತಾನೆ ಸಿಕ್ಕಾಪಟ್ಟೆ ಮಳೆ ಇದ್ದಿದ್ದರಿಂದ ಇಲ್ಲಿ ಕೂಡ ಪೂಜೆ ಲೇಟ್ ಆಯಿತು. ನಮ್ಮ ಮಾಮಿ ಆಲ್ರೆಡಿ ಡೋರ್ ಹತ್ರನೇ ಕೂತ್ಕೊಂಡು, ನೀವು ಬೇಗ ಬಂದ್ರಲ್ಲ, ಇಷ್ಟು ಬೇಗ ಯಾರಾದರೂ ಬರ್ತಾರಾ ಅಂತ ಹೇಳಿ ರಾಕೇಶ್ಗೆ ಕ್ಲಾಸ್ ತಗೊತ ಇದ್ದರು. ಸೊ ಎಲ್ಲರೂ ಕೂಡ ಆಲ್ರೆಡಿ ಬಂದು ಕೂತು ನಮಗೇನೆ ಬೈಲಿಕ್ಕೆ ಶುರು ಮಾಡಿದರು, ಇಷ್ಟು ಬೇಗ ಬಂದ್ರಾ, ಇಷ್ಟು ಬೇಗ ಬಂದ್ರಾ ಅಂತ ಹೇಳಿ. ನಾವು ಬಂದ ತಕ್ಷಣ ಅಮ್ಮ ಬೆಳಗ್ಗೆದು ಸತ್ಯನಾರಾಯಣ ಪೂಜೆದು ತೀರ್ಥ ಪ್ರಸಾದ ಕೊಟ್ಟರು. ನಾವು ಅದನ್ನು ತಗೊಂಡು ದೇವರಿಗೊಂದು ಕೈ ಮುಗಿದ್ವಿ. ಬೆಳಗ್ಗೆ ಒಳ್ಳೆ ರೀತಿಯಲ್ಲಿ ಪೂಜೆ ಆಗಿತ್ತು. ಅದರ ಪ್ರಸಾದ ಎಲ್ಲ ತೊಗೊಂಡ್ವಿ. ಹೊರಗಡೆ ನನ್ನ ಪಪ್ಪ ಮತ್ತು ಮಾವ ವಸಂತ ಪೂಜೆಗೆ ರೆಡಿ ಮಾಡ್ತಾಯಿದ್ವಿ. ಇಲ್ಲಿ ನನ್ನ ಮಗನೆಲ್ಲರೂ ಹಿಡ್ಕೊಂಡು ಮುದ್ದಾಡ್ತಾಯಿದ್ರು. ಅಷ್ಟೊತ್ತಿಗೆ ಊಟ ಬಂತು. ಸೊ ನಾವು ಬಂದಿದ್ದೇ ಲೇಟಲ್ಲ, ಹಾಗಾಗಿ ಸ್ವಲ್ಪ ಕೆಲಸ ಮಾಡುವ ಅಂತ ಬಂದಿರೋ ಊಟನ ಕೂಡ ಎಲ್ಲ ಒಳಗೆ ತೊಗೊಂಡು ಹೋಗ್ತಾಯಿದ್ರು. ಅವ್ರ ಜೊತೆ ನಾನು ಕೂಡ ಹೋಗಿ ಊಟ ಒಳಗಿಟ್ಟೆ. ಸುಮ್ಮನೆ ಕೆಲಸ ಮಾಡ್ಕೊಂಡವ್ರ ಥರ ಫೋಸ್ ಕೊಟ್ಟು. ನಾವು ಅಷ್ಟೊತ್ತಿಗೆ ಜೋರು ಮಳೆ ಕೂಡ ಬಂತು. ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಎಲ್ಲರೂ ಪೂಜೆ ಮಾಡಲಿಕ್ಕೆ ರೆಡಿ ಮಾಡಿ ಅಂಗಳಕ್ಕೆ ಬಂದರು. ಅಲ್ಲಿ ಮಾವ ಎಲ್ಲರನ್ನೂ ಕರೆದ್ರು, ಪೂಜೆ ಸ್ಟಾರ್ಟ್ ಆಯಿತು. ನಮ್ಮ ಕಡೆಯಲ್ಲಿ ವಸಂತ ಪೂಜೆ ಅಂದರೆ ತುಂಬ ಶ್ರೇಷ್ಠ ಇರ್ತದೆ. ಈ ಕಟ್ಟೆ ಪೂಜೆ ಮಾಡುವವರು ತಿರುಪತಿಗೆ ಹೋಗಿ ಬಂದಿರಬೇಕು. ಸರ್, ನಾವೆಲ್ಲರೂ ಕೂಡ ಲಾಸ್ಟ್ ಟೈಮ್ ಫ್ಯಾಮಿಲಿ ಟ್ರಿಪ್ ಅಂತ ಹೇಳಿ ತಿರುಪತಿಗೇ ಹೋಗಿದ್ವಿ. ಹಾಗಾಗಿ ಎಲ್ಲರೂ ಕೂಡ ಪೂಜೆಗೆ ಅಟೆಂಡ್ ಮಾಡಿದ್ವಿ. ಮಾವನು ಪೂಜೆ ಸ್ಟಾರ್ಟ್ ಮಾಡಿದರು. ಇದ್ದಕ್ಕಿದ್ದಂಗೆ ಮತ್ತೊಂದು ಸಲ ಜೋರಾಗಿ ಮಳೆ ಬಂತು. ಹಾಕಿರೋ ಚಪ್ರ ಕೂದ ಮೇಲೆ ಅಂತೂ ನೀರು ಫುಲ್ ನಿಂತಿತ್ತು. ನಮಗೆ ಎಲ್ಲಿ ಚಪ್ರ ಬಿದ್ದೋಗ್ತದೆ ಅನ್ನೋ ಟೆನ್ಷನ್ ಕೂಡ ಆಗಿತ್ತು. ಹಾಗೆ ಬೇಗ ಬೇಗ ಬನ್ನಿ, ಬೇಗ ಬೇಗ ಪೂಜೆ ಮಾಡುವ ಅಂತ ಹೇಳಿ ಎಲ್ಲರೂ ಬೇಗ ಪೂಜೆ ಮಾಡಿದರು. ಸಿಕ್ಕಾಪಟ್ಟೆ ಮಳೆ ಬಂತು. ನಮ್ಮ ಅಜ್ಜನ ಕಾಲದೊಂದು ಶಂಖ ತೊಗೊಂಡು ನನ್ನ ಮಾವ ಹೊರಗಡೆ ಬಂದರು. ಅದನ್ನು ಊದೋ ಕೆಪಾಸಿಟಿ ಇರೋದು ಅವ್ರಿಗೆ ಮಾತ್ರ. ಮತ್ತುಳ್ದವರೆಲ್ಲ ಮನೆ ಮೇಲ್ಗಡೆನೇ ನಿಂತ್ಕೊಂಡು ನೋಡ್ತಾ ಇದ್ರು. ಮಳೆ ಅಂತೂ ಸಿಕ್ಕಾಪಟ್ಟೆಗೆ ಬಂತು. ಹಾಗೆ ಟೈಮ್ ಮೀರಿ ಹೋಗಬಾರ್ದು ಅಂತ ಬೇಗ ಬೇಗ ಪೂಜೆ ಮಾಡಿದರು. ಮಾವ ಬೇಗ ಬೇಗ ಪೂಜೆನೂ ಸ್ಟಾರ್ಟ್ ಮಾಡಿದ್ರು. ಮಾವ ಇರೋ ಎನರ್ಜಿನೆಲ್ಲ ಹಾಕಿ ಶಂಖ ಊದ್ತಾ ಇದ್ದರು. ಅಷ್ಟೊತ್ತಿಗೆ ಮಾಮನ ಮಹಾಪೂಜೆ ಸ್ಟಾರ್ಟ್ ಆಯಿತು. ಎಲ್ಲರೂ ಕೂಡ ಕಾಯಿ ಒಡೆದು ದೇವರಿಗೆ ಸುತ್ತು ಬಂದು ಬೇಗ ಬೇಗ ಪೂಜೆಯು ಮುಗಿಸಿದ್ವಿ. ಅಲ್ಲಿ ನಿಲ್ಲಿಕ್ಕಾಗ್ತಿರ್ಲಿಲ್ಲ ಆ ಮಳೆ. ನಮ್ಮ ಕುಂದಾಪುರ ಸೈಡ್ ಅವರಿಗೆ ಯೂಶ್ವಲಿ ಗೊತ್ತಿರ್ತದೆ ವಸಂತ ಪೂಜೆ ಅಂದರೆ ಏನು ಅಂತ ಹೇಳಿ. ನಾವು ವಸಂತ ಪೂಜೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೀವಿ. ಇಲ್ಲಿ ಎಲ್ಲ ರೀತಿದು ಫಲ ಪುಷ್ಪಗಳನ್ನು ಇಟ್ಟು ದೇವರಿಗೆ ಕಾಯಿ ಒಡೆದು ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೀವಿ. ಇದು ತುಳಸಿ ಕಟ್ಟೆ ಮೇಲೆ ಮಾಡೋ ಪೂಜೆ ಆಗಿರ್ತದೆ. ಸೊ ನಾವೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಿದರೆ ನಮಗೇನು ಕೂಡ ಒಂದು ಶ್ರೇಷ್ಠ ಅಂತ ಹೇಳಿ. ಎಂತದೆ?
ಪಪ್ಪ ಎಲ್ರಿಗೂ ಆರತಿ ತಂದುಕೊಟ್ರು. ನಾವೆಲ್ಲ ಆರತಿ ತಗೊಂಡು ದೇವ್ರಿಗೆ ಒಂದು ಸುತ್ತು ಬಂದ್ವಿ. ನಮ್ಮೂರಲ್ಲಿ ಬಿಡದೆ ಮಳೆ ಸುರಿತಿರೋದ್ರಿಂದ ರೆಡ್ ಅಲರ್ಟ್ ಕೂಡ ಇತ್ತು. ಮಳೆ ಅಂತೂ ನಿಲ್ಲುವ ಲಕ್ಷಣನೇ ಕಾಣಿಸ್ತಿರ್ಲಿಲ್ಲ. ನಮ್ಮದು ಪೂಜೆ ಮುಗೀತಾ ಬಂತು. ಇನ್ನು ಕಳಶ ಒಳಗೆ ತೊಗೊಂಡೋಗಿ ಒಳಗೆ ಪೂಜೆ ಮಾಡಿದ ನಂತರ ಊಟ ಸ್ಟಾರ್ಟ್ ಆಗಬೇಕಿತ್ತು. ಎಲ್ರಿಗೂ ಕೂಡ ಆಲ್ಮೋಸ್ಟ್ ಹಸಿವಾಗ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಟೈಮ್ ಅರೌಂಡ್ 1:15 ಆಗಿತ್ತು. ಮತ್ತು ಮಳೆ ಕೂಡ ಬಿಡ್ತಾ ಇರಲಿಲ್ಲ ಅಲ್ಲ, ಹಾಗಾಗಿ ನಾವೆಲ್ಲ ಒಳಗೆ ಹೋದ್ವಿ. ಮಾವ ಮತ್ತು ಮಾಮಿ ದೇವ್ರದ್ದು ಕಳಶ ತಗೊಂಡು ಒಳಗೆ ಬಂದರು. ಕಳಶ ಒಳಗೆ ಬಂದ ತಕ್ಷಣ ಅಲ್ಲಿ ಕೂಡ ಪೂಜೆ ನಡೀತದೆ. ಒಳಗೆ ತಂದಿರೋ ಕಳಶನ ದೇವ್ರ ಮುಂದೆ ಇಟ್ಟು ದೇವರಿಗೆ ಆರತಿ ಮಾಡಿ ಹೂವು ಹಾಕಿ ಭಕ್ತಿಯಿಂದ ಬೇಡ್ಕೊಳ್ಳೋ ಕ್ರಮ ಉಂಟು. ಅದು ಕೂಡ ಮುಗೀತು. ಅದಾದಮೇಲೆ
ಅದರಲ್ಲಿ ಯಾವುದೇ ರೀತಿ ವಿಷಗಳಿಗೆ ಇದ್ರೂ ವಾರಿ ಮಾಡಿ ಅಮೃತಗಳಿಗೆ ಮಾಡಿ ಕುಟುಂಬಕ್ಕೆ ಹೋದಲ್ಲಿ ಬಂದಲ್ಲಿ ಮಾಡುವಂಥ ಉದ್ಯೋಗಗಳು ಸಕಲದಲ್ಲೂ ಆಯುರ ಆರೋಗ್ಯ ಆಯುಷ್ಯ ಸಕಲವೂ ಕೊಟ್ಟು ಕಾಪಾಡು ಶ್ರೀಹರಿ ಅಂತೇಳಿ.
ಆಲ್ರೆಡಿ ಟೈಮ್ 1:30 ಆಗಿರೋದ್ರಿಂದ ಎಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಹಸಿವಾಗಿತ್ತು. ನಾವು ತಂದಿರೋ ಊಟನೆಲ್ಲ ಕೂಡ ಒಂದು ಟೇಬಲ್ನಲ್ಲಿಟ್ಟು ಅರೇಂಜ್ ಮಾಡಿದ್ವಿ. Because ನಮ್ಮ ಮನೇಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಈ ಫಂಕ್ಷನ್ ಅಟೆಂಡ್ ಮಾಡಿದ್ದು, ಹೊರಗಿನವ್ರು ಯಾರೂ ಕೂಡ ಇರಲಿಲ್ಲ. ಹಾಗಾಗಿ ನಾವೇನೇ ಬಳಸ್ಕೊಂಡು ನಮಗೇನು ಬೇಕು ಅದನ್ನು ಸರ್ವ್ ಮಾಡ್ಕೊಂಡು ತಿಂತಾಯಿದ್ವಿ. ಸೊ ಒಂಥರ ಗಮ್ಮತ್ತಾಗ್ತಾಯಿತ್ತು ಫ್ಯಾಮಿಲಿ ಕೂಡ ಒಟ್ಟಿಗೆ ಟುಗೆದರ್ ಆಗಿ ತಿನ್ನೋದು ಕೂಡ. ನಾನು ಜಸ್ಟ್ ಯಾವುದೆಲ್ಲ ವೆರೈಟಿ ಅಡುಗೆ ಮಾಡಿದ್ದಾರೆ ಅಂತ ವೀಡಿಯೋ ಮಾಡಬೇಕಾದ್ರೆ ಅವ್ರು ಹಸ್ಕೊಂಡಿರೋರೆಲ್ಲ ನಂಗೆ ಬೈತಾಯಿದ್ರು, ಫಸ್ಟು ನೀನು ಇಲ್ಲಿಂದ ಹೋಗಿ ಊಟ ಮಾಡು, ನಮಗೆಲ್ಲ ಹಸಿವಾಗ್ತಿದೆ ಅಂತ ಹೇಳಿ. ಫ್ಯಾಮಿಲಿ ಎಲ್ಲ ಒಟ್ಟು ಕೂತ್ಕೊಂಡು ಊಟ ಮಾಡೋದೇ ಒಂದು ತುಂಬ ಖುಷಿ ವಿಷಯ. ಸೊ ಬ್ಲೆಸ್ಡ್ ನಮ್ಗೆ ಇಂಥದ್ದೊಂದು ಫ್ಯಾಮಿಲಿ ಸಿಕ್ಕಿದೆ ಅಂತ ನಾನು ಕೂಡ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಶುರು ಮಾಡಿದ್ದೆ. ನನ್ನ ಮಗನಿಗಂತೂ ಬಾಳೆ ಎಲೆ ಊಟ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವನಿಗೋಸ್ಕರ ಒಂದು ಬಾಳೆ ಎಲೆಗೆ ಎಲ್ಲ ಊಟ ಹಾಕಿ ರೆಡಿ ಮಾಡಿ ಕೊಟ್ವಿ. ಅವನಿಗಂತೂ ಊಟ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೆ ನನ್ನ ಮಾಮಿನೇ ಅವನಿಗೆ ಊಟ ಮಾಡಿಸಿದ್ರು. ಸೊ ಟೋಟಲ್ ಊಟ ಅಂತೂ ಭಾರಿ ಒಳ್ಳೆ ಆಗಿತ್ತು. ಊಟ ಆದಮೇಲೆ ಎಲ್ಲರೂ ಕೂಡ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಫ್ಯಾಮಿಲಿ ಫೋಟೋ ತೆಗೆಯುವ ಅಂತ ಪ್ಲ್ಯಾನ್ ಮಾಡಿದ್ವಿ. ಒಂದು ಫ್ಯಾಮಿಲಿ ಫೋಟೋ ತೆಗಿಲಿಕ್ಕೆ ಮಾತ್ರ ಅರ್ಧ ಗಂಟೆ ಹರಸಾಹಸ ಮಾಡಿ ಎಲ್ಲರನ್ನೂ ಒಟ್ಟಿಗೆ ಕೂರಿಸಿ ಒಂದು ಫೋಟೋ ತೆಗಿಬೇಕಾದ್ರೆ ಸಾಕೋ ಸಾಕಾಯಿತು. ಸೊ ಫೈನಲಿ ನಮ್ಮದೊಂದು ಫ್ಯಾಮಿಲಿ ಫೋಟೋ ಕೂಡ ಬಂತು. ನಮ್ಮ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಮ್ಮ ನಮ್ಮ ಮನೆಗೆ ಹೋಗಬೇಕಾದ್ರೆ ಸ್ವಲ್ಪ ಬೇಜಾರೇ ಆಗ್ತಾಯಿತ್ತು. ಆದರೂ ಹೋಗಲೇಬೇಕಲ್ಲ, ಎಲ್ಲರೂ ಕೂಡ ಅಲ್ಲಿಂದ ಹೊರಟು ನಮ್ಮ ನಮ್ಮ ಮನೆ ರೀಚ್ ಆದ್ವಿ. ನನ್ನ ವೀಡಿಯೋಸ್ ಇಷ್ಟ ಆಗಿದೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಪುನಃ ಹೊಸ ವೀಡಿಯೋ ಜೊತೆ ಬರ್ತೀನಿ. Thank you so much. Bye.